ವೀಕ್ಷಕರೇ, ಮಂಡಿ ನೋವು, ಸೊಂಟ ನೋವು, ಜಾಯಿಂಟ್ಸ್ ಪೇನ್ ಇಂದ ಬಳಲ್ತಾ ಇದ್ದೀರಾ? ನಿಮಗೆ 7 ದಿನದಲ್ಲಿ ಪರಿಹಾರ ನಾನ್ ಕೊಡ್ತೀನಿ. ಜಾಯಿಂಟ್ಸ್ ಪೇನ್ ಟ್ರೀಟ್ಮೆಂಟ್ಗೋಸ್ಕರ ಓಡಾಡಿ ಅಲ್ದು ಅಲ್ದು ಎಲ್ಲೂ ಪ್ರಯೋಜನ ಆಗ್ಲಿಲ್ವಾ? ಯಾಕಪ್ಪ ದೇವ್ರೆ ಈ ಒಂದು ಜೀವನ ಅನ್ನೋ ಥರ ನೀವು ಬೇಜಾರಲ್ಲಿದ್ದೀರಾ? ಹಾಗಾದ್ರೆ ನಾನು ನಿಮ್ಗೊಂದು ಒಳ್ಳೆ ಸಿಹಿ ಸುದ್ದಿ ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಂಜಲಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಹಳ್ಳಿ ಟಿವಿಗೆ ಸ್ವಾಗತ, ಸುಸ್ವಾಗತ. ಸೊ ನಮ್ಮ ಜೀವನದಲ್ಲಿ ಏನಾದರೂ ಒಂದು ನೋವು ಕಾಡ್ತಾನೆ ಇರುತ್ತೆ. ಭುಜದ ನೋವು, ಜಾಯಿಂಟ್ ಪೇನು, ಮತ್ತು ಸೊಂಟ ನೋವು, ಕೂತ್ರೆ ಎದ್ದೊಳಕ್ಕಾಗಲ್ಲ, ಯಾಕಪ್ಪ ಜೀವನ ಅಂತ ನಮಗೆ ಅನ್ನಿಸ್ಬಿಟ್ಟಿರುತ್ತೆ. ಸೊ ಈ ಒಂದು ಪೇನ್ಗಳಿಗೆ, ಈ ಒಂದು ಸಮಸ್ಯೆಗಳಿಗೆ ನಾನು ಕಂಪ್ಲೀಟ್ ಸೊಲ್ಯೂಷನ್ ಏನಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಬನ್ನಿ ಹೋಗೋಣ. ವೀಕ್ಷಕರೇ, ನಾನು ಹೇಳಿದಾಗೆ ಈ ಜಾಯಿಂಟ್ ಪೇನ್ ಅನ್ನೋದು ಸರ್ವೇ ಸಾಮಾನ್ಯ. ಸೊ ಈ ಜನ್ರೇಷನಲ್ಲಂತೂ ಚಿಕ್ಕೋರಿಂದ ದೊಡ್ಡೋರ್ವರೆಗೂ, ಎಸ್ಪೆಷಲಿ 35 ವರ್ಷ ದಾಟಿದ್ರೆ ಸಾಕು, ಎಲ್ಲರಲ್ಲೂ ಜಾಯಿಂಟ್ ಪೇನ್ ಕಾಣಿಸ್ಕೊಳ್ಳುತ್ತೆ. ಸೊ ಇದು ಯಾಕೆ ಈ ಜಾಯಿಂಟ್ ಪೇನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ ಅಂದರೆ, ನಿಮ್ಮ ಆಹಾರ ಸೇವನೆಯಲ್ಲಿ ಪೋಷಕಾಂಶಗಳು ಇಲ್ಲದೇ ಇರೋ ಕಾರಣ, ಹಾಗೆ ಇಂಡೈಜೆಷನ್, ಹಾಗೆ ಎಕ್ಸಸೈಸು ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಅದಕ್ಕೆ ಈ ಒಂದು ಜಾಯಿಂಟ್ ಪೇನು, ಮಂಡಿ ನೋವು, ಹಾಗೆ ಭುಜದ ನೋವು ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹೇಳ್ತೀನಿ, ಬನ್ನಿ. ವೀಕ್ಷಕರೇ, ನಾನು ಹೇಳ್ದಾಗೆ ಜಾಯಿಂಟ್ ಪೇನ್ ಅನ್ನೋದು ಎಲ್ಲರಲ್ಲೂ ಸರ್ವೇ ಸಾಮಾನ್ಯ. ಸೊ ಇದು ಏನಕ್ಕೆ ಕಂಡು ಬರುತ್ತೆಪ್ಪ ಅಂತಂದರೆ, ನಿಮ್ಮ ಮಂಡಿಗಳಲ್ಲಿ ಒಂದು ಸಿನೋವಿಯಲ್ ಫ್ಲೂಯಿಡ್ ಅನ್ನೋದು ಕಡಿಮೆ ಆದಾಗ ಮಂಡಿ ನೋವು, ಭುಜದ ನೋವು, ಜಾಯಿಂಟ್ ಪೇನ್ ಅನ್ನುವಂಥದ್ದು ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ಕೂಡ ಸ್ಟೇಜಸ್ಗಳಿದೆ. ಯಾವ ರೀತಿಯಪ್ಪ ಅಂತಂದರೆ, ಆ ಸಿನೋವಿಯಲ್ ಫ್ಲೂಯಿಡ್ ಅನ್ನೋದು ಕಮ್ಮಿ ಆದಾಗ ಯಾವ್ಯಾವ ಸ್ಟೇಜ್ಗೆ ಹೋಗ್ತೀವಿ ಅನ್ನುವಂಥದ್ದು. ಸೊ ಮೊದಲನೇ ಸ್ಟೇಜು ನೋಡೋಣ ಬನ್ನಿ. ಮೊದಲನೇ ಸ್ಟೇಜು, ಆ ಒಂದು ಫ್ಲೂಯಿಡ್ ಕಮ್ಮಿ ಆಗಿದ ತಕ್ಷಣ ಕ್ರ್ಯಾಕರ್ಸ್ಗಳು ಬಿಟ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇದೆ. ಇದು ನೋಡಿ ಮಂಡಿಯ ಪಿಕ್ಚರು. ಹಾಗೆ ಅದರಿಂದ ನೋವು ವಾಸಿಯಾಗದೆ ಇನ್ನೂ ಹೆಚ್ಚಾಗಿ, ಇನ್ನೂ ಆ ಒಂದು ಆಯಿಲ್ ಕಂಟೆಂಟು ಕಡಿಮೆ ಆಗಿ ನಾನು ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತೀನಿ. ನೆಕ್ಸ್ಟ್ ಸ್ಟೇಜ್ ಏನಪ್ಪ ಅಂತಂದರೆ, ಇದು ನೆಕ್ಸ್ಟ್ ಸ್ಟೇಜಲ್ಲಿ ಕ್ರ್ಯಾಕರ್ಸ್ಗಳು ಬಿಟ್ಟಿದೆ, ಹಾಗೆ ಊತ ಕೂಡ ಆಗಿದೆ. ಈ ಒಂದು ಮೂರನೇ ಸ್ಟೇಜಲ್ಲಿ ನೋಡಿ ಬಬಲ್ಸ್ಗಳು ಫಾರ್ಮ್ ಆಗಿರೋದು. ಇಲ್ಲಿ ಕಾರ್ಟಿಲೇಜ್ ಕಂಪ್ಲೀಟ್ ಆಗಿ ಸವೆತಾಗಿದೆ, ಅಂದರೆ ಮೂಳೆ ಕಂಪ್ಲೀಟ್ ಸವೆತಾಗೋಗ್ಬಿಟ್ಟಿದೆ. ಮೂರನೇ ಸ್ಟೇಜಲ್ಲಿ ಮಂಡಿಯನ್ನ ರಿಪ್ಲೇಸ್ ಮಾಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಜೀವನದಲ್ಲಿ ನೋವು ನೋವು ಅಂತ ಕೊರಗಬೇಕಾಗಿಲ್ಲ. ನನ್ನ ಹತ್ರ ಇದೆ ಸೂಪರ್ ಜಾಯಿಂಟ್ ಫಾರ್ಮುಲಾ 1 ಹಾಗೆ ಸೂಪರ್ ಜಾಯಿಂಟ್ ಫಾರ್ಮುಲಾ 2. ಸೊ ಇದು 7 ದಿನ, ಅಂದರೆ 7 ದಿನಗಳಲ್ಲಿ ಪರಿಹಾರ ಅಂತೂ ಶತಸಿದ್ಧ. ಇದನ್ನು ಯೂಸ್ ಮಾಡಿದವರು 7 ದಿವಸಗಳಲ್ಲಿ ನಿಮ್ಮ ಮಂಡಿಯನ್ನ ಮರಳಿ ಪಡೀತೀರಾ ಅಂತ ಹೇಳ್ಬೋದು. ಈ ಒಂದು ಫಾರ್ಮುಲಾವನ್ನ ಯೂಸ್ ಮಾಡೋದ್ರಿಂದ 7 ದಿನಗಳಲ್ಲಿ ರಿಸಲ್ಟ್ಗಳಂತೂ ಬೇಗನೆ ಸಿಗುತ್ತೆ. ಹಾಗೆ ಇನ್ನಷ್ಟು ಕೆಲವು ದಿನಗಳು ನೀವು ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಮಂಡಿ ವಾಪಸ್ ನಿಮಗೆ ಬರುತ್ತೆ. ಅಂದರೆ ಆರೋಗ್ಯಕರವಾದಂತಹ ಮಂಡಿ ನಿಮಗೆ ಮರಳಿ ಪಡಿತೀರಾ ಅಂತ ಹೇಳ್ಬೋದು. ಸರ್, ಈ ಒಂದು ಪ್ರಾಡಕ್ಟ್ಗೆ ಏಜ್ ಅನ್ನುವಂಥದ್ದು ಏನು ಬರಲ್ಲ ಸರ್. ಈ ಒಂದು ಜನ್ರೇಷನಲ್ಲಿ ಚಿಕ್ಕೋರಿಂದ ದೊಡ್ಡವರವರೆಗೂ ಎಲ್ರಿಗೂ ಜಾಯಿಂಟ್ ಪೇನ್ ಅನ್ನುವಂಥದ್ದು ಸರ್ವೇ ಸಾಮಾನ್ಯ. ಸೊ 14 ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಕೂಡ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು ಸರ್. ನಾನು ಬರೀ ಬಾಯಿ ಮಾತಿಗೆ ಹೇಳ್ತಿಲ್ಲ ಸರ್, ಇದು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಇದು ನಮ್ಮ ಪ್ರಾಡಕ್ಟು ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಅನ್ನೋದು ಕಾಣಿಸ್ಕೊಳ್ಳಲ್ಲ. ಬರೀ BP sugar ಮಾತ್ರ ಅಲ್ಲ ಸರ್, ಯಾವುದೇ ಥರದ ಕಾಯಿಲೆಗಳು ಕೂಡ ಅವ್ರಿಗಿದ್ರು ಆ ಮಾತ್ರೆಗಳನ್ನ ಸೇವಿಸ್ತಾ ಇದ್ರು ಕೂಡ ಆ ಒಂದು ಮಾತ್ರೆಗಳು ತಿಂದಾದ ನಂತರ ಅರ್ಧ ಗಂಟೆ ನಂತರ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಸಾಕು, ಆರಾಮಾಗಿ ಜಾಯಿಂಟ್ ಪೇನ್ಸ್ ಎಲ್ಲನೂ ಹೋಗುತ್ತೆ ಸರ್.
ಸರ್, ಎಷ್ಟು ಜನ ಅನ್ನೋದಕ್ಕಿಂತ ಸಾಕಷ್ಟು ಜನ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ದಾರೆ. ಒಳ್ಳೆ ರಿಸಲ್ಟ್ಸ್ ಕೂಡ ಬಂದಿದೆ, ಒಳ್ಳೆ ರೆಸ್ಪಾಂಡ್ ಕೂಡ ಮಾಡ್ತಾ ಇದ್ದಾರೆ ಸರ್ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿ. ಅದು ಕೇವಲ 7 ದಿವಸದಲ್ಲಿ ಕೂಡ ನಮ್ಮ ಒಂದು ಪ್ರಾಡಕ್ಟ್ ಯೂಸ್ ಮಾಡಿ ಸರಿ ಆದವರು ಕೂಡ ಇದ್ದಾರೆ ಸರ್. ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ನಿಮ್ಮ ಜಾಯಿಂಟ್ಗಳಲ್ಲಿ ಈ ನೀರು ತುಂಬಿಕೊಂಡಿರುತ್ತೆ, ಹಾಗೆ ಊತ ಜಾಸ್ತಿ ಆಗಿರುತ್ತೆ, ಆ ಕಾರ್ಟಿಲೇಜು ಸವೆತ ಆಗೋಗ್ಬಿಟ್ಟಿರುತ್ತೆ, ಹಾಗೆ ಸಿನಿವಲ್ ಫ್ಲೂಡ್ ಕೂಡ ಕಮ್ಮಿ ಆಗೋಗ್ಬಿಟ್ಟಿರುತ್ತೆ. ಇದನ್ನೆಲ್ಲನೂ ರೀಜನ್ರೇಟ್ ಮಾಡುತ್ತೆ ಸರ್. ಸೊ ಇದರಲ್ಲಿ ಯಾವ ಥರದ ಫುಡ್ ಮೇಂಟೆನೆನ್ಸ್ ಅಂದರೆ ಡಯಟ್ ಅನ್ನುವಂಥದ್ದು ಇರಲ್ಲ. ಆದರೆ ಏನಪ್ಪ ಅಂತಂದರೆ ರಾತ್ರಿ ಹೊತ್ತು ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಬಿಸಿನೀರಲ್ಲಿ ನಮ್ಮ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಸರ್. ವೀಕ್ಷಕರೇ, ನಮ್ಮ ಒಂದು super joint formula, formula 1, formula 2 ಪ್ರಾಡಕ್ಟ್ಗಳಾಗಿ ನಿಮಗೆ ಕೊಡ್ತಾ ಇದ್ದೀವಿ. ಇದು 7 ದಿವಸದಲ್ಲೇ ನಿಮಗೆ ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಬೇಗನೆ ಸಿಗುತ್ತೆ ಸರ್. ನಮ್ಮ ಪ್ರಾಡಕ್ಟ್ನ ತಗೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ, ಅಡ್ರೆಸ್ಸು ಲೊಕೇಶನ್ ಕಳಿಸ್ತೀವಿ, ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಹಾಗೆ ನೀವೇನಾದ್ರು ದೂರ ಇದ್ದೀವಿ, ನಾನು ಬರೋಕ್ಕಾಗಲ್ಲ ಅಂತಂದರೆ ನಾವು ಕೊರಿಯರ್ ಮುಖಾಂತರ ಕೂಡ ನಾವು ಕಳಿಸ್ಕೊಡ್ತೀವಿ ಸರ್.